Anantkumar Hegde ಅವರು ಕಳೆದ ಬಾರಿ ಆಯ್ಕೆ ಆದಂತಹ ನಂತರದಲ್ಲಿ ಬಹುತೇಕ ಅವ್ರು ಎಲ್ಲಿದ್ದಾರೆ ಅನ್ನೋ ಪ್ರಶ್ನೆಯನ್ನ ಆ ಕ್ಷೇತ್ರದ ಜನನೇ ಮಾಡ್ತಾ ಇದ್ರು. ಒಂದು ಹಾಸ್ಪಿಟಲ್ ವಿಚಾರವಾಗಿನೂ ಕೂಡ ದೊಡ್ಡ ಆಂದೋಲನ ಆಗ್ತಾ ಇದ್ರು, ಅವ್ರ ಕಡೆಯಿಂದ ಯಾವ್ದು ಗಟ್ಟಿ ಮಾತು ಬಂದಿರಲಿಲ್ಲ. ಈಗ ನೋಡಿದ್ರೆ ಇದ್ದಕ್ಕಿದ್ದಂತೆ ಹೀಗೆ ರೊಚ್ಚಿಗೇಳ್ತಾ ಇದ್ದ ಹಾಗೆ ತರಹೇವಾರಿ ಚರ್ಚೆಗಳು ಶುರುವಾಗಿದೆ. Anantkumar Hegde ಅವರು ಹೀಗೆ ಆಕ್ಟಿವ್ ಆಗಿರೋದ್ರ ಹಿಂದೆ ಲೋಕಸಭೆ ಟಿಕೆಟ್ ಗುಟ್ಟು ಅಡಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಇದು ಹಿಂದೂ ಸಮಾಜದ ತೀರ್ಮಾನ, ಅನಂತ್ ಹೆಗಡೆ ಅನಂತಕುಮಾರ್ ಹೆಗಡೆಯ ತೀರ್ಮಾನ ಅಲ್ಲ.
Anantkumar Hegde B J P fire brand, ವಿವಾದಾತ್ಮಕ ಬಾಂಬ್ ಸಿಡಿಸುವ ಸಂಸದ ಹೆಚ್ಚು ಕಮ್ಮಿ ನಾಲ್ಕೂವರೆ ವರ್ಷಗಳ ಕಾಲ ಫುಲ್ ಸೈಲೆಂಟ್ ಆಗಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಎಂಬಂತೆ ನಿನ್ನೆ ಆಕ್ಟಿವ್ ಆಗಿ ರಾಮ ಮಂದಿರ ವಿಚಾರವಾಗಿ ಹಾಗೂ ಸಿಎಂ ವಿಚಾರವಾಗಿ ವಿವಾದಾತ್ಮಕ ಮಾತುಗಳನ್ನಾಡಿದ್ರು. Anantkumar Hegde ಮಾತು ಕಾಂಗ್ರೆಸ್ ಮಾತ್ರವಲ್ಲ, ಸ್ವಪಕ್ಷದಲ್ಲೂ ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಹೀಗಿರುವಾಗ Anantkumar Hegde ಮಾತಿನ ಹಿಂದೆ ಲೋಕಸಭೆ ಚುನಾವಣೆಯ ಲೆಕ್ಕಾಚಾರದ ನೆರಳು ಅನಾವರಣ ಆಗ್ತಿದೆ. ಹಾಗಿದ್ರೆ ಸೈಲೆಂಟ್ ಆಗಿದ್ದ ಅನಂತಕುಮಾರ್ ಒಮ್ಮೆಲೆ ಬುಸುಗುಟ್ಟಿದ್ಯಾಕೆ? ಬಿಜೆಪಿಯಲ್ಲಿ ಆಗುತ್ತಿರುವ ಬೆಳವಣಿಗೆ ಏನು? ಸಭೆಯಲ್ಲಿ ನಡೆದ ಚರ್ಚೆಗಳು ಏನು ಅನ್ನೋದನ್ನ ಎಳೆ ಎಳೆಯಾಗಿ ತೋರಿಸ್ತೇವೆ ನೋಡಿ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಕೈತಪ್ಪಬಹುದು ಅನ್ನೋ ಚರ್ಚೆಗಳು ಶುರುವಾಗಿವೆ. ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ನೀಡಬೇಕು ಅನ್ನೋ ವಿಚಾರವಾಗಿ ಪಕ್ಷದಲ್ಲೇ ಪರ ವಿರೋಧಗಳು ಶುರುವಾಗಿವೆ ಅಂತೆ. ಕಳೆದ ಇಪ್ಪತ್ತು ದಿನಗಳಿಂದ Anantkumar Hegde ಕಾರ್ಯಕರ್ತರ ಸಭೆ ಮಾಡ್ತಿದ್ರೆ ಸಂಸದರ ಈ ನಡೆಗೆ ಯಲ್ಲಾಪುರದಲ್ಲಿ ವಿರೋಧ ಇದೆಯಂತೆ. ಬೆಂಗಳೂರಿನ ಬಿಜೆಪಿ ಸಭೆಯಲ್ಲೂ ಸಂಸದರ ವಿಷಯದಲ್ಲಿ ಪರ ವಿರೋಧದ ಚರ್ಚೆಯಾಗಿವೆಯಂತೆ. ಉತ್ತರ ಕನ್ನಡದಲ್ಲಿ ಹಿಂದುತ್ವದ ಆಧಾರದಲ್ಲಿ ಚುನಾವಣೆ ಎದುರಿಸಬೇಕು ಅಂತ ಸಭೆಯಲ್ಲಿ Anantkumar Hegde ಪರ ಬೆಂಬಲಿಗರು ಧ್ವನಿ ಎತ್ತಿದ್ದಾರಂತೆ. ಬೆಂಬಲಿಗರ ಮಾತಿಗೆ ಮತ್ತೊಂದು ಗುಂಪು ಪರೋಕ್ಷವಾಗಿ ವಿರೋಧ ವ್ಯಕ್ತಪಡಿಸಿದ್ದಂತೆ. ಕ್ಷೇತ್ರದಲ್ಲಿ ಜನ ಹಿಂದುತ್ವ ಮಾತ್ರವಲ್ಲ, ಅಭಿವೃದ್ಧಿಯನ್ನೂ ಕೇಳ್ತಾರೆ. ಕೇಂದ್ರ ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ಜಾರಿಯಾಗಿಲ್ಲ ಅಂತ ಪರೋಕ್ಷವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರಂತೆ. ಈ ಬೆಳವಣಿಗೆ ನಡುವೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಟಿಕೆಟ್ಗಾಗಿ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಾಗಿದೆಯಂತೆ. ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಮಹಿಳಾ ಕೋಟಾದಡಿ ರೂಪಾಲಿ ನಾಯಕ್ ಟಿಕೆಟ್ಗಾಗಿ ತೆರೆಮರೆಯಲ್ಲೇ ಕಸರತ್ತು ಮಾಡ್ತಿರುವ ಮಾಹಿತಿ ಇದೆ. Anantkumar Hegde ಸ್ವಲ್ಪ ದಿನ ನ್ಯೂಟ್ರಲ್ ಆಗಿದ್ದ ಕಾರಣ ಟಿಕೆಟ್ ಆಕಾಂಕ್ಷಿಗಳು ಹೆಚ್ಚಾಗಿದ್ದು, Anantkumar Hegde ತಮ್ಮ ಹಳೆಯ ಲಯದ ಮೂಲಕ ವೋಟ್ ಬ್ಯಾಂಕ್ಗೆ ಟಚ್ ಮಾಡಿದ್ದಾರೆ. ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಅನಂತಕುಮಾರ್ ಆಕ್ಟಿವ್ ಆಗಿದ್ದು, ರಾಜಕೀಯ ಪಡಸಾಲೆಯಲ್ಲಿ ಇಂಥ ಚರ್ಚೆ ಸಾಮಾನ್ಯವಾಗಿದೆ. Bureau report, T V nine.